Hi, ನಮಸ್ಕಾರ ಎಲ್ರಿಗೂ. Welcome back to another vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಟಿಫನಿಗೆ ಅಂತ ಟೊಮೊಟೊ ಬಾತ್ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ರೆಸಿಪಿನ ಶೇರ್ ಮಾಡೋದ್ರ ಜೊತೆಗೆ ನನ್ನ ಫುಲ್ ಡೇ ವ್ಲಾಗನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಇರೋಂಗೆ ಕೊನೆವರೆಗೂ ನೋಡಿ, ಖಂಡಿತ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಟೊಮೆಟೊ ಬಾತ್ ಮಾಡೋದಕ್ಕೆ ನಾನು 4 ಟೊಮೆಟೊ, 1 ಈರುಳ್ಳಿ, ಸ್ವಲ್ಪ ಕಾಯಿ, ಚಕ್ಕೆ ಲವಂಗ ಸ್ವಲ್ಪ, 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ನಂತರ ಇದಕ್ಕೆ 3 ಪಲಾವ್ ಎಲೆ, 1 ಸ್ಪೂನ್ ಆಗುವಷ್ಟು ಸೋಂಪನ್ನು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದು 3 ಹಸಿರು ಮೆಣಸಿನ್ಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿನ 10 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದೇ ಈ ಟೊಮೊಟೊ ಬಾತ್ಗೆ ಟೇಸ್ಟು ಮತ್ತು ಕಲರ್ ಕೊಡೋದು. ನಂತರ ಒಗ್ಗರಣೆಗೆ 1 ಈರುಳ್ಳಿ, 2 ಟೊಮೆಟೊನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೆಟೊ ಬಾತ್ಗೆ ಟೊಮೆಟೊ ಎಷ್ಟು ಮುಖ್ಯನೋ ಅದೇ ರೀತಿ ಬಟಾಣಿ ಸೇರಿಸೋದ್ರಿಂದ ಅದು ಒಂಥರ ರುಚಿ ಜಾಸ್ತಿನೇ ಆಗುತ್ತೆ. ಈ ಒಣಗಿಸಿರೋ ಬಟಾಣಿನ ರಾತ್ರಿ ನೀರಲ್ಲಿ ನೆನೆಸಿದ್ದೆ, ಅದು ಚೆನ್ನಾಗಿ ನೆಂದ್ಕೊಂಡಿದೆ. ನಮ್ಮ ಮನೆಯಲ್ಲಿ ಯೂಸ್ ಮಾಡೋಂಥ ಅಕ್ಕಿನ ಅರ್ಧ kg ತೊಗೊಂಡಿದ್ದೀನಿ. ಮೊದಲು ನೆನೆಸಿಟ್ಬಿಟ್ರೆ ಇದೆಲ್ಲ ರೆಡಿ ಮಾಡಿಕೊಡೋ ಅಷ್ಟೊತ್ತಿಗೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಈ ಬಟಾಣಿ ಏನಿದೆ, ಹಸಿ ಬಟಾಣಿ ಆದರೆ ನೀವು ಒಗ್ಗರಣೆಗೆ ಸೇರಿಸ್ಕೋಬೋದು. ನಾನು ಒಣಗಿಸಿರೋ ಬಟಾಣಿನ ನೆನೆಸಿಟ್ಟಿರೋದ್ರಿಂದ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಅದನ್ನು ನಾನು ಕುಕ್ಕರ್ಗೆ ಹಾಕ್ಕೊಂಡು ಸಪ್ರೇಟಾಗಿ ಬೇಯಿಸ್ಕೊಂಡು ನಂತರ ಸೇರಿಸ್ಕೋತಾ ಇದ್ದೀನಿ ಟೊಮೊಟೊ ಬಾತ್ಗೆ. ಒಂದು ಚಿಕ್ಕ ಕುಕ್ಕರ್ಗೆ ನೆನೆಸಿಟ್ಟಿರೋ ಬಟಾಣಿ ನೀರನ್ನು ಸೇರಿಸ್ಕೊಂಡು ಇದನ್ನು ಲಿಡ್ನ ಕ್ಲೋಸ್ ಮಾಡಿ 2 ವಿಜಿಲ್ ಕೂಗಿಸ್ಕೊಂಡ್ರೆ ಇದು ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಇನ್ನೊಂದು ಕಡೆ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ನ ಬಿಸಿಗಿಟ್ಕೊಂಡೆ. ಇವಾಗ ನಾನು ತೊಗೊಂಡಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಚಕ್ಕೆ ಲವಂಗ, 1 ಸ್ಪೂನ್ ಸೋಂಪು ತೊಗೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಸ್ಪೂನಷ್ಟು ಇದರೊಳಗೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಎತ್ತಿಟ್ಕೋತಾ ಇದ್ದೀನಿ. ಈ ಟೊಮೆಟೊ ಬಾತ್ಗೆ ಮಸಾಲ ರುಬ್ಕೊಳ್ಳೋದಕ್ಕೆ ನಾನು ಅದೇ ಕುಕ್ಕರ್ ಬಿಸಿಗಿಟ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, 4 ಟೊಮೆಟೊ ತೊಗೊಂಡಿದ್ನಲ್ಲ, ಇದಿಷ್ಟನ್ನು ಹುರ್ಕೋತಾ ಇದ್ದೀನಿ. ಇದನ್ನು ಜಾಸ್ತಿ ಏನು ಫ್ರೈ ಮಾಡ್ಕೋತಾ ಇಲ್ಲ, ಸ್ವಲ್ಪ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ನಂತರ ರುಬ್ಕೊಳ್ಳೋದ್ರಿಂದ ಬೇಗನೂ ಆಗುತ್ತೆ, ಅದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಂತರ ಹುರ್ಕೊಂಡಿದ್ದಾದಮೇಲೆ ಇದನ್ನು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇದು ಫುಲ್ಲು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇವಾಗ ನಾನು ಈ ಮಿಕ್ಸಿ ಜಾರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಸೋಂಪು ಹುರಿದು ಸೇರಿಸ್ಕೊಂಡಿದ್ನಲ್ಲ, ಅದು ತಣ್ಣಗಾಗಿತ್ತು. ಇದ್ರ ಜೊತೆಗೆ ನಾನು ಸ್ವಲ್ಪ ಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ನಾನು ಒಂದು 2 ಸಲ ಮಿಕ್ಸಿನಲ್ಲಿ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಇದು ಚೆನ್ನಾಗಿ ಪೌಡ್ರ್ ಥರ ಆಗಿಬಿಡುತ್ತೆ. ತೆಂಗಿನಕಾಯಿನ ಕಟ್ ಮಾಡಿ ಸೇರಿಸಿರೋದ್ರಿಂದ ಈ ರೀತಿ ಪೌಡ್ರ್ ಮಾಡಿಕೊಂಡೆ, ನೀರು ಹಾಕ್ಕೊಳ್ದೇ ಇರೋಂಗೆ. ನೀವೆಲ್ಲ ತುರಿದಿರೋದು ಕಾಯಿ ಇದೆ, ಹಸಿ ಕಾಯಿ ಅನ್ನೋದಾದರೆ ಈ ಮಸಾಲೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೋಬೋದು.
ಇದ್ರ ಜೊತೆಗೆ ನಾನಿವಾಗ ಹುರ್ಕೊಂಡಿರೋ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಟೊಮೆಟೊ ಹಾಕಿರೋದ್ರಿಂದ ಎಕ್ಸ್ಟ್ರಾ ನೀರೇನು ಸೇರಿಸಿ ರುಬ್ಕೊಂಡಿಲ್ಲ ನಾನು. ಇವಾಗ ನಾನು ಟೊಮೆಟೊ ಬಾತ್ ಮಾಡೋದಕ್ಕೆ ಒಂದು ಕುಕ್ಕರ್ ಬಿಸಿಗಿಟ್ಕೊಂಡು ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ನಾನು ತೊಗೊಂಡಿರೋ 3 ಪಲಾವ್ ಎಲೆ, ಅರ್ಧ ಸ್ಪೂನಷ್ಟು ಸೋಂಪು, ಉದ್ದುದ್ದಕ್ಕೆ ಕಟ್ ಮಾಡಿರೋ ಒಂದು ಈರುಳ್ಳಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈ ಈರುಳ್ಳಿ ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ರುಬ್ಬಿರೋ ಮಸಾಲಾನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಮಸಾಲ ರುಬ್ಕೊಳ್ಳೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿರೋದ್ರಿಂದ ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಟೊಮೆಟೊ ಬಾತ್ ತಿನ್ನುವಾಗಂತೂ ಆ ಬ್ಯಾಡಗಿ ಮೆಣಸಿನ್ಕಾಯಿ ಫ್ಲೇವರು ಬಾಯಿ ತುಂಬ ಹಾಗೆ ಹರಡ್ಕೊಳ್ಳುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಂತರ ಇದಕ್ಕೆ ನಾನು 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಸೇರಿಸ್ಕೊಂಡು ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸಾರಿ, ಖಾರದ ಪುಡಿ ಸೇರಿಸುವಾಗ ಸ್ಕಿಪ್ ಆಯಿತು ವಿಡಿಯೋ ಅದು. ಈ ಬಟಾಣಿ ಬೇಯಿಸ್ಕೊಳ್ಳುವಾಗ ನೀರನ್ನ ಅಳತೆ ಮಾಡಿಟ್ಕೊಂಡು ಸೇರಿಸ್ಕೊಂಡು ಬೇಯಿಸ್ಕೊಂಡಿದ್ದೆ. ಹಂಗಾಗಿ ನಾನು ಈ ನೀರು ಸಮೇತ ಬಟಾಣಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನೆನೆಸಿಟ್ಕೊಂಡಿರೋ ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಒಂದು 2 ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪನ ಸೇರಿಸೋದು ನಿಮ್ಮ ಆಪ್ಷನ್ನು. ತುಪ್ಪ ಸೇರಿಸಿದಷ್ಟು ಅದರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಪಲಾವು, ರೈಸ್ ಬಾತು, ಟೊಮೆಟೊ ಬಾತು, ಬಿರಿಯಾನಿ ಅದಕ್ಕೆಲ್ಲ ಅಷ್ಟೇ. ತುಪ್ಪನ ಜಾಸ್ತಿ ಸೇರಿಸಿದಷ್ಟು ಅದ್ರ ಟೇಸ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ತುಪ್ಪ ತಿನ್ನದೇ ಇರೋರು ಬೇಕಾದರೆ ಸ್ಕಿಪ್ ಮಾಡಿ ಎಣ್ಣೆನೇ ಒಗ್ಗರಣೆಗೆ ಹಾಕೋತೀವಲ್ಲ, ಆ ಎಣ್ಣೆನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಲಾಸ್ಟಲ್ಲಿ ಹಚ್ಚಿಟ್ಕೊಂಡಿರೋ ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಜಿಲ್ ಕೂಗಿಸ್ಕೊಂಡ್ರೆ ಇದು ರೆಡಿ ಆಗಿಬಿಡುತ್ತೆ ಟೊಮೆಟೊ ಬಾತು. ಮಸಾಲೆ ಎಲ್ಲ ರುಬ್ಬಿ ಮಾಡ್ತೀವಿ ಟೊಮೆಟೊ ಬಾತು, ಈ ಥರ ಕುಕ್ಕರಲ್ಲೇ ಮಾಡ್ತೀವಿ ಅಂದರೆ ಈ ರೀತಿ ಮೇಲ್ಗಡೆ ಮಸಾಲೆ ಸ್ವಲ್ಪ ಕುತ್ಕೊಳ್ಳುತ್ತೆ. ಕುಕ್ಕರ್ ಮುಚ್ಚಳ ತೆಗೆದು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಬಿಟ್ಟು ನಂತರ ಇದನ್ನು ಸರ್ವ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ. ಈ ಟೊಮೆಟೊ ಬಾತು, ಬಿರಿಯಾನಿ, ಪಲಾವು, ರೈಸ್ ಬಾತು ಇದೆಲ್ಲ ಮಾಡುವಾಗ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಹದವಾಗಿರಬೇಕು. ಅದನ್ನು ನೆಕ್ಸ್ಟು ಇನ್ನೊಂದು ಸಲ ತಿಂತಾಯಿದ್ರೂ ಬೋರ್ ಅನ್ಸೋದಿಲ್ಲ, ಇನ್ನೂ ತಿನ್ನೋಣ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನಾನು ಮಾಡೋ ಥರ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ, ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಇದು.
ಎಲ್ಲರೂ ಟಿಫನ್ ಮುಗಿಸ್ಕೊಂಡ್ವಿ. ನಮ್ಮ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು ಟಿಫನ್ ಮುಗಿಸ್ಕೊಂಡು. ನಮ್ಮ ಲಡ್ಡುಮ ಸರಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗ್ತಾರೆ. ಆವಾಗ ನಾನು ಒಂದು 2 ಅವರ್ ನಿದ್ದೆ ಮಾಡ್ತಾರೆ ಬೆಳಗ್ಗೆ. ಉಳಿದಿರೋ ಎಲ್ಲ ಕೆಲಸಗಳನ್ನು ಅವ್ರನ್ನ ಮಲಗಿಸೇ ಮಾಡ್ಕೋಬೇಕು. ಇವಾಗಂತೂ ಸ್ವಲ್ಪ ತೀಟೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ ನನಗೆ. ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೆಷ್ಟಾಗುತ್ತೋ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ಳೋಣ, ನಮ್ಮ ಟೈಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವತ್ತು ಅಡುಗೆ ಮನೆ, ನಾಳೆ ರೂಮಿಂದು, ಮತ್ತು ನಾಡಿದ್ದು ಇನ್ನೊಂದು ಬಾತ್ರೂಮು, ಆ ಥರ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದು ಯಾವಾಗ ಫಿನಿಶ್ ಆಗುತ್ತೆ ಅಂತ ನೋಡಬೇಕು. ನನ್ನ ಫ್ರೆಂಡ್ಸು ಕೆಲವ್ರು ಕೇಳ್ತಾ ಇರ್ತಾರೆ, ನಾವು ಒಬ್ಬರು ಮಕ್ಕಳನ್ನ ಸುಧಾರಿಸೋದೇ ಕಷ್ಟ ನಮಗೆ, ನೀವಿಬ್ಬೊಬ್ಬರು ಇನ್ನೂ ಸಿರಿಮ ಕೂಡ ಚಿಕ್ಕವಳು, ಲಡ್ಡುಮ ಕೂಡ ಇನ್ನೂ 1 ವರ್ಷ ಕೂಡ ಆಗಿಲ್ಲ, ಅದ್ರ ಜೊತೆಗೆ ಯೂಟ್ಯೂಬು ಮಾಡ್ತಾಯಿದ್ದೀಯಾ, ಇಬ್ಬರೂ ಹೇಗೆ ಸುಧಾರಿಸ್ತೀಯಾ, ಹೇಗೆ ನೋಡ್ಕೋತೀಯ ಅಂತ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಟೈಮ್ ಸಿಗೋದಿಲ್ಲ ನಮಗೆ, ನಾವು ಸ್ಪೆಂಡ್ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ ಸಿಗೋದಿಲ್ಲ ನಮಗೆ. ಮೊದಲು ನಾನು, ನನ್ನ ಹಸ್ಬೆಂಡು, ನಮ್ಮ ಸಿರಿಮ ಅಷ್ಟೇ ಇದ್ದಿದ್ದು. ನಮ್ಮ ಫ್ಯಾಮಿಲಿಗೆ ನ್ಯೂ ಮೆಂಬರ್ ಬರ್ತಾಯಿದ್ದಾರೆ, ನಾವು 3 ಜನ 4 ಜನ ಆಗ್ತಾಯಿದ್ದೀವಿ ಅಂತ ಗೊತ್ತಾದಾಗ ತುಂಬ ಖುಷಿ ಪಟ್ವಿ ನಾವು. ಆ ಖುಷಿಯಿಂದ ಎಷ್ಟು ಸ್ಟ್ರಗಲ್ನ ಅನುಭವಿಸಿದ್ದೀವಿ ನಾವು ಅಂತಂದರೆ ಕೆಲವೊಂದನ್ನು ಹೇಳ್ಕೊಳ್ಳೋದಕ್ಕಾಗಲ್ಲ. ಮನೇಲಿ ಯಾರೂ ದೊಡ್ಡವರು ಅಂತ ಇಲ್ಲ, ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ, ಸಪೋರ್ಟಿವ್ಗೆ ನಿಂತ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂತಂದರೆ ಇದನ್ನೆಲ್ಲ ನಿಭಾಯಿಸೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ನ್ಯೂ ಮೆಂಬರ್ ಬರ್ತಾಯಿದ್ದಾರೆ ನಮ್ಮ ಫ್ಯಾಮಿಲಿಗೆ ಅಂತ ಗೊತ್ತಾದಾಗಿಂದನೂ ಖುಷಿ ಏನೋ ಒಂದು ಕಡೆ ಆದರೆ, ಅದ್ರ ಜೊತೆಗೆ ಒಂದು ತಿಂಗಳು ಕಳೆಯೋದು ಒಂದೊಂದು ವರ್ಷ ಥರ ನಂಗೆ ಫೀಲ್ ಆಗ್ತಾಯಿತ್ತು.
ಸುಮ್ಮನಿರು ಸುಮ್ಮನಿರು ಅಮ್ಮ, ಅದೆಲ್ಲ ಹಂಗೆ ಮಾಡಬಾರ್ದು, ಸ್ಕ್ರಾಚ್ ಆಯ್ತಮ್ಮ ಕೆಳಗಡೆ ಸ್ಕ್ರಾಚ್ ಆಯ್ತೈತಿ, ಮಾಡ್ಬಾರ್ದು ಹಂಗೆಲ್ಲ. ಹೋಗು ತಿನ್ಬಿಟ್ಟು ಬಾ, ಹೋಗು ಖಾಲಿ ಮಾಡ್ಬಿಟ್ಟು ಬಾ, ತಟ್ಟೆಲಿ ನೋಡು, ಬೇಗ ತಿನ್ಬಿಡು, ನೀರು ಕೊಡ್ತೀನಿ, ಕುಡ್ಬಿಟ್ಟು ಆಮೇಲೆ ನಂಗೆ ಹೆಲ್ಪ್ ಮಾಡಿ ಅಂತ ಆಯ್ತಾ? ಹ್ಞೂ ಬೇಗ ಹೋಗು.
ಆ ಟೈಮಲ್ಲೆಲ್ಲ ನನಗೆ ನನ್ನ ಹಸ್ಬೆಂಡು ಎರಡನೇ ತಾಯಿಯನ್ನೇ ಆಗಿದ್ದರು ಅಂತ ಹೇಳ್ಬೋದು. ಹೊರಗಡೆ ಎಷ್ಟು ಕೆಲಸ ಮಾಡ್ಕೊಂಬಂದರೂ ಕೂಡ ನನಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಬೇಕು, ಅದಕ್ಕೆ ಅವ್ರಿಗೆ ಶಕ್ತಿ ಮೀರಿ ಅದನ್ನು ಮಾಡಿದ್ದಾರೆ. ಪ್ರೆಗ್ನೆನ್ಸಿಲಿ ಶುಗರ್ ಇದ್ದಿದ್ದರಿಂದ ಇನ್ಸುಲಿನ್ ತೊಗೊತಾ ಇದ್ದೆ. ಕೆಲವೊಂದು ಸಲ ಮಧ್ಯರಾತ್ರಿಲೆಲ್ಲ ಲೋ ಶುಗರ್ ಥರ ಆಗ್ಬಿಡೋದು. ಆವಾಗೆಲ್ಲ ಹೊರಗಡೆ ಕೆಲಸ ಮಾಡ್ಕೊಂಬಂದು ಸುಸ್ತಾಗಿ ಮಲ್ಕೊಂಡಿದ್ರು ಕೂಡ ಅವಾಗವಾಗ ಎದ್ದು ಚೆಕ್ ಮಾಡ್ತಾಯಿದ್ರು ನನ್ನ. ಲೋ ಶುಗರ್ ಆಗಿದ ತಕ್ಷಣ ಏನಾದರೂ ಗ್ಲೂಕೋಸ್ ಕೊಡೋದಿರ್ಬೋದು, ಏನಾದರೂ ತಿನ್ನಿಸೋದಿರ್ಬೋದು, ಹಂಗೆಲ್ಲ ಮಾಡಿ ಶುಗರ್ನ ಕಂಟ್ರೋಲಿಗೆ ತರ್ತಾಯಿದ್ರು. ಡೇ ಟೈಮಲ್ಲಿ ನನ್ನನ್ನು ನಾನು ಕೇರ್ ಮಾಡ್ಕೋತಾ ಇದ್ದೆ. ನೈಟಲ್ಲೆಲ್ಲ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ, ಕೆಲಸ ಮಾಡಿ ಬಂದಿರ್ತಾರೆ ಅವರು ಅಂತ ಸುಮಾರು ಸಲ ಅನಿಸ್ತಾಯಿತ್ತು ನನಗೆ. ಪ್ರೆಗ್ನೆನ್ಸಿ ಟೈಮಲ್ಲಿ ನೈಟ್ ನಿದ್ದೆನೇ ಬರ್ತಾಯಿರಲಿಲ್ಲ ನನಗೆ. ಅದು ಆಲ್ಮೋಸ್ಟ್ ಎಲ್ರಿಗೂ ಹಾಗೇ ಆಗುತ್ತೆ. ಆದರೆ ಡೇ ಟೈಮಲ್ಲಿ ತುಂಬ ಚೆನ್ನಾಗಿ ನಿದ್ದೆ ಬರೋದು. ಆದರೆ ನಿದ್ದೆ ಮಾಡೋಕ್ಕೆ ಅವಕಾಶನೇ ಸಿಗ್ತಾಯಿರಲಿಲ್ಲ. ಯಾಕಂದರೆ ಸಿರಿಮಾ ಕೂಡ ಚಿಕ್ಕವಳಿದ್ಲಲ್ಲ, ಅವಳಿಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು, ಮತ್ತು ಟೈಮ್ ಟೈಮ್ ಸರಿಯಾಗೆಲ್ಲ ಅವಳಿಗೆ ಊಟ ತಿಂಡಿ ತಿನ್ನಿಸೋದೇ ಆಗೋಗ್ಬಿಡೋದು ಟೈಮು. ಎರಡೆರಡು ಅವರ್ ಮಾಡ್ತಾಯಿದ್ಲು ತಿನ್ನೋದಕ್ಕೆ. ತುಂಬಾ ಕಷ್ಟ ಆಯಿತು ಅವಳಿಗಂತೂ ತಿನ್ನಿಸೋದಂತೂ ಒಂದು ತಲೆನೋವು ಅಂತಲೇ ಹೇಳ್ಬೋದು. ಆವಾಗ ನನಗೆ ಮನೇಲಿ ಯಾರಾದರೂ ಇರಬೇಕು, ದೊಡ್ಡವ್ರು ಯಾರಾದರೂ ಇದ್ದಿದ್ದರೆ ನಮ್ಗೆ ಇಷ್ಟೊಂದು ಕಷ್ಟ ಆಗ್ತಾಯಿರಲಿಲ್ಲ ಅಂತ ನನಗೆ ಅವಾಗೆಲ್ಲ ಸುಮಾರು ಸಲ ಅನಿಸಿದೆ. ಯಾರಾದರೂ ಒಬ್ಬರು ಸಪೋರ್ಟಿವ್ ಆಗಿರಬೇಕು ಈ ಟೈಮಲ್ಲೆಲ್ಲ ಅಂತ. ಕೆಲವೊಬ್ಬರು ಹೇಳ್ತಾರೆ ಹಸ್ಬೆಂಡ್ ಎಲ್ಲ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ನಿಮಗೇನು ಅಷ್ಟು ಕಷ್ಟ ಆಗಲ್ಲ ಬಿಡಿ ಅಂತ. ನನಗೆ ಹೆಲ್ಪ್ ಮಾಡ್ತಾ ಕೂತ್ಕೊಂಡ್ರೆ ಮನೆಯಲ್ಲಿ ಜೀವನ ನಡಿಬೇಕಲ್ಲ. ಈ ಮಧ್ಯಮ ವರ್ಗದವ್ರ ಜೀವನ ಹೇಗೆ ಅಂತಂದರೆ, ಒಂದು ತಿಂಗಳು ಹೊರಗಡೆ ಹೋಗಿ ಕೆಲಸ ಮಾಡಲಿಲ್ಲ, ದುಡಿಲಿಲ್ಲ ಅಂತಂದರೆ ಅವ್ರದ್ದು ಆ ತಿಂಗಳೆಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಎಷ್ಟು ಫೇಸ್ ಮಾಡಬೇಕಾಗುತ್ತೆ ಅಂತಂದರೆ, ಈ ಬೆಂಗಳೂರಲ್ಲಂತೂ ತುಂಬಾ ಕಷ್ಟ ಅದನ್ನೆಲ್ಲ ಫೇಸ್ ಮಾಡೋದು. ಅವ್ರು ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮಾಡಿಕೊಡ್ತಾಯಿದ್ರು. ಬಟ್ ಅಡುಗೆ ಎಲ್ಲ ಅವ್ರಿಗೆ ಇಂಟ್ರೆಸ್ಟು ಇಲ್ಲ, ಅವ್ರು ಮಾಡೋದು ಇಲ್ಲ, ಬರೋದು ಇಲ್ಲ. ಸಂಡೇ ಟೈಮಲ್ಲಿ ಯಾವಾಗಾದರೂ ಒಂದು ಸಲ ಫೋರ್ಸ್ ಮಾಡಿದ್ರೆ ಈ ಚಿಕನ್ ಫ್ರೈ ಮಾಡಿಕೊಡೋರು. ಈ ಪ್ರೆಗ್ನೆನ್ಸಿ ಟೈಮಲ್ಲಂತೂ ಯಾರಾದರೂ ಅಡುಗೆ ಮಾಡಿಕೊಟ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ. ನಾವು ಮಾಡಿಕೊಂಡ್ರೆ ನಾವು ತಿನ್ನಬೇಕು ಅಂತಂದರೆ ತುಂಬ ಬೋರ್ ಹೊಡೀತಾ ಇರುತ್ತೆ. ಅದು ಅಲ್ದಿರ ಒಂದು 6 ತಿಂಗಳಾದಮೇಲೆ ನನಗೆ ಸ್ಟೋವ್ ಮುಂದೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ತುಂಬಾ ಕಷ್ಟ ಆಗೋದು. ಒಂದು ಅರ್ಧ ಗಂಟೆ ಮೇಲೆ ನಿಂತ್ಕೊಂಡ್ರೆ ಹೊಟ್ಟೆ ಫುಲ್ ಭಾರ ಆಗ್ಬಿಡೋದು. ಈ ಊಟನೂ ಬೇಡ ಏನೂ ಬೇಡ, ಸುಮ್ಮನೆ ರೆಸ್ಟ್ ಮಾಡಿಬಿಡೋಣ ಸಾಕು ಅನಿಸೋದು. ಆ ಶುಗರ್ ಇದ್ದಿದ್ದರಿಂದ ನಾನು ಹಾಗೆ ಹೀಗೆ ತಿನ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ಡೆಲಿವರಿ ಆಗೋವರೆಗೂ ಇದನ್ನೆಲ್ಲ ನಿಭಾಯಿಸೋದಂತೂ ತುಂಬಾ ಕಷ್ಟ ಆಯಿತು ನನಗೆ. ಇದೊಂಥರ ಕಷ್ಟ ಆದರೆ ಇನ್ನು ಬಾಣಂತನ ಇನ್ನೊಂಥರ ಕಷ್ಟ ಅನ್ನಿಸ್ತಾ ಇತ್ತು ಅವಾಗ. ಇವಾಗ ಸ್ವಲ್ಪ ಪರವಾಗಿಲ್ಲ. ನಮ್ಮ ಪಾಪುಗೆ 9 ಮಂತ್ಸ್ ಆಗಿದೆ. ನಾನು ಬಾಣಂತನಕ್ಕೆ ಸ್ವಲ್ಪ ದಿನ ಊರಿಗೆ ಹೋಗಿದ್ದೆ ಅಮ್ಮ ಮನೆಗೆ. ಅಲ್ಲಿ ಅಮ್ಮಗೂ ಸ್ವಲ್ಪ ಹುಷಾರಿಲ್ದಂಗಾಯಿತು. ಹಂಗಾಗಿ ನಾನು ಫುಲ್ಲು ಬಾಣಂತನ ಮುಗಿಸ್ಕೊಳ್ಳೋದಕ್ಕಾಗಲಿಲ್ಲ. ಸಿಸೇರಿಯನ್ ಆಗಿದ್ದಿದ್ದರಿಂದ ಸ್ವಲ್ಪ ದಿನ ಅಲ್ಲೇ ಸುಧಾರಿಸ್ಕೊಂಡು ವಾಪಸ್ ಬಂದೆ. ಅಲ್ಲಿಂದ ವಾಪಸ್ ಬಂದಮೇಲೆ ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಯಿತು ನನಗೆ. ಆ ಟೈಮಲ್ಲಂತೂ ನನಗೆ ನಮ್ಮ ಹಸ್ಬೆಂಡು ಎರಡನೇ ಅಮ್ಮ ಆಗಿದ್ದಾರೆ ಅವರು. ಕೆಲವೊಂದು ದಿನ ನೈಟ್ ನಿದ್ದೆನೇ ಸರಿಯಾಗಿ ಮಾಡ್ತಾಯಿರಲಿಲ್ಲ ನಮ್ಮ ಲಡ್ಡುಮ, ಅಳ್ತಾನೇ ಇರ್ತಾಯಿದ್ಲು. ಆ ಟೈಮಲ್ಲೆಲ್ಲ ನಮ್ಮ ಹಸ್ಬೆಂಡು, ನೀನು ಫೀಡ್ ಮಾಡಿಸಿ ಕೊಡು, ನಾನು ಮಲಗಿಸ್ತೀನಿ ಪಾಪುನ್ನ, ಸುಧಾರಿಸ್ತೀನಿ ನಾನು, ನೀನು ರೆಸ್ಟ್ ಮಾಡು, ಈ ಟೈಮಲ್ಲೆಲ್ಲ ನಿನಗೆ ಜಾಸ್ತಿ ರೆಸ್ಟ್ ಬೇಕು, ಈ ಟೈಮಲ್ಲಿ ಅಷ್ಟೇ ನೀನು ಸೇವೆ ಮಾಡೋದಕ್ಕಾಗೋದು ಅಂತ ಹೇಳ್ತಾಯಿದ್ರು. ಅವಾಗೆಲ್ಲ ತುಂಬ ಕಷ್ಟ ಅನಿಸಿದಾಗ ನನಗೆ ಲೈಫ್ ಇಷ್ಟೇನಾ, ತುಂಬ ಬೋರು, ಈ ಥರ ಎಲ್ಲ ಅನಿಸ್ತಾ ಇದೆ ನನಗೆ, ಒಂಥರ ಮೈಂಡಲ್ಲೆಲ್ಲ ನೆಗೆಟಿವೇ ಥಾಟ್ ಬರ್ತಾಯಿದೆ ಅಂತ ಅನಿಸ್ದಾಗ, ಈ ಟೈಮಲ್ಲಿ ಆ ರೀತಿ ಆಗುತ್ತೆ ನಿನಗೆ, ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು, ಆ ಫಸ್ಟ್ರೇಷನ್ ಎಲ್ಲ ಆ ರೀತಿ ಅನಿಸ್ಬಿಡುತ್ತೆ, ನಿನ್ನ ಜೊತೆ ನಾನಿದ್ದೀನಿ, ಯೋಚನೆ ಮಾಡಬೇಡ ಅನ್ನೋ ಆ ಒಂದು ಮಾತು ನನಗೆ ಎಷ್ಟು ಸ್ಫೂರ್ತಿ ತುಂಬ್ತಾ ಇತ್ತು ಅಂದರೆ ಎಲ್ಲನೂ ಮರೆತು ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ. ಹೆಣ್ಮಕ್ಳಿಗಂತೂ ಈ ಟೈಮಲ್ಲೆಲ್ಲ ಯಾರು ಹೇಗೆ ನೋಡ್ಕೊಂಡಿದ್ದಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇಂತಹ ಪರಿಸ್ಥಿತಿಲಿ ಯಾರೇ ಇದ್ದರೂ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕಂದರೆ ಅವರು ಕೊನೆ ಉಸಿರಿರೋವರೆಗೂ ಅದನ್ನು ಮರೆಯೋದಿಲ್ಲ. ಇದನ್ನು ನಾನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ನಿಮ್ಮ ಮನೆಗಳಲ್ಲೂ ಹೆಣ್ಮಕ್ಳು ಇರ್ತಾರೆ, ಈ ಥರ ಎಲ್ಲ ಫೇಸ್ ಮಾಡ್ತಾ ಇರ್ತಾರೆ, ಇದೆಲ್ಲ ನಿಮಗೂ ಅರ್ಥ ಆಗಬೇಕು. ಸಾಧ್ಯ ಆದಷ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿತ್ತು.
ಹಬ್ಬಕ್ಕೆ ಅಂತ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅಡುಗೆ ಮನೆ ಸ್ವಲ್ಪ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಊಟದ ಟೈಮ್ ಕೂಡ ಆಗಿತ್ತು. ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತಾರೆ ಅಂತ ಹೇಳಿ ತರಕಾರಿ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿಕೊಂಡೆ. ಇದೇನು ತರಕಾರಿ ಸಾಂಬಾರು ಒಂದು ಅರ್ಧ ಗಂಟೇಲಿ ರೆಡಿ ಆಗಿಬಿಡುತ್ತೆ.
ಅವರು ಬೆಳಗ್ಗೆನೂ ಸರಿಯಾಗಿ ತಿನ್ನೋದಿಲ್ಲ ಟಿಫನ್ನು, ನೈಟು ತುಂಬ ಲೇಟಾಗಿ ಬಂದು ಊಟ ಮಾಡ್ತಾರೆ. ಮಧ್ಯಾಹ್ನ ಸ್ವಲ್ಪ ಆರಾಮಾಗಿ ತಿನ್ನಲಿ ಅಂತ ಹೇಳಿ ಅವ್ರಿಗಿಷ್ಟ ಆಗಿರೋದು ರಾಗಿ ಮುದ್ದೆ ತರಕಾರಿ ಸಾರು ಮಾಡಿದ್ದೆ. ಮನೆ ಕ್ಲೀನಿಂಗೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಯಾ, ಜೊತೆಗೆ ಇದನ್ನೇ ಯಾಕೆ ಮಾಡೋಕೆ ಹೋದೆ, ಬೆಳಗ್ಗೆದ್ದು ಟೊಮೊಟೊ ಬಾತ್ ಇತ್ತಲ್ಲ ಅದನ್ನೇ ತಿನ್ಕೊಂಡು ಕೆಲ್ಸಕ್ಕೆ ಹೋಗ್ತಾಯಿದ್ದೆ ನಾನು ಅಂತ ಹೇಳ್ತಾಯಿದ್ರು. ಕ್ಲೀನಿಂಗ್ ಏನೋ ಸ್ಟಾರ್ಟ್ ಮಾಡಿದ್ದೀನಿ, ಒಂದೇ ದಿನಕ್ಕೆ ಅದು ಮುಗಿಯೋದಿಲ್ಲ, ಡೈಲಿ ಸ್ವಲ್ಪ ಸ್ವಲ್ಪನೇ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತಾ ಇದ್ದೀನಿ. ನಮ್ಮ ಅಡುಗೆ ಮನೆ ಶೆಲ್ಫು ಈ ರೀತಿ ಇದೆ, ತುಂಬ ಧೂಳು ಕೂತ್ಕೋತಾ ಇತ್ತು. ಅದೆಷ್ಟು ಕ್ಲೀನ್ ಮಾಡಿದ್ರೂ ಕೂಡ ತುಂಬ ಗಲೀಜಾಗ್ತಾ ಇತ್ತು. ಹಾಗೆ ಕೂಡ ನೋಡೋದಕ್ಕೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಒಂದು ಬಾರ್ಡರ್ ಇರೋ ಸ್ಯಾರಿ ತೊಗೊಂಡು ಈ ರೀತಿ ಪ್ಲಾನ್ ಮಾಡ್ಕೋತಾ ಇದ್ದೀನಿ. ಈ ಥರ ಅಟ್ಯಾಚ್ ಮಾಡಿದ್ರೆ ಅದು ಹೇಗೆ ಕಾಣಿಸುತ್ತೆ ಅಂತ ಇನ್ನೂ ಐಡಿಯಾ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ ಅಂತ. ಆ ಶೆಲ್ಫೆಲ್ಲ ಹೇಗೆ ಕವರ್ ಮಾಡ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching.